ಮೂರು ಮೂರ್ತಿಗಳ ಮುಖದಿಂದ ಹೊರಡಿಯ ದೇವವು ಯಾರು ದಿಕ್ಪಾಲಕರ ತೇಜವದು ಒಂದಾಗುತ್ತಲೇ.
ಚಾರು ದಿಕ್ಪಾಲಕರ
ತೇಜವದು ಒಂದಾಗುತ್ತಲೇ ನಾರಿಯ ಗತಿ ತಳೆದು ಧರೆಗಿಳಿ.
ನಾರಿಯ ಕೃತಿ ತಳೆದು
ಧರೆಗಿಳಿ ಸುರರೆಲ್ಲರೂ ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ ಎನ್ನುತ್ತ ಸ್ತುತಿಸಿದರು. ಆ ಆ
ಬ್ರಹ್ಮ, ಈಶಾ, ದೇವಾನ್ ದೇವತೆಗಳೇ, ನಮ್ಮೆಲ್ಲರ ಮುಖದಿಂದ ಹೊರಟಿರುವಂತಹ ತೇಜ ಅಲ್ಲ, ಚಾರು ದಿಕ್ಪಾಲಕರ ಮುಖದಿಂದ ಹೊರಟಿರುವಂತಹ ತೇಜವೆನ್ನುವುದು ಎಲ್ಲವೂ ಒಂದಾಗಿ ಕೇಂದ್ರೀಕರಿಸಲ್ಪಟ್ಟು ಗಗನದಂಚಿನಲ್ಲಿ ಧೂಮಪುಂಜವಾಗಿ ಮಾರ್ಪಟ್ಟಿತು. ಧೂಮಪುಂಜದಿಂದ ಆಕಾರವೊಂದು ಹೊರಬರುವುದಕ್ಕೆ ಪ್ರಾರಂಭಿಸಿತು. ಅದು ಯಾವ ಆಕಾರ ಅಂತ ನೋಡಿದ್ರೆ ನಾರಿಯ ಆಕಾರ.
ಸತ್ಯ.
ಆದಿಯಲ್ಲಿ ನಮಗೆ ಮಾತು ಕೊಟ್ಟಂತ ಆದಿಮಾಯೆ ಜಗಜ್ಜನನಿ ಲೋಕಮಾತೆಯೇ ಇವಳು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಹಾಗಾದ್ರೆ ತಾಯಿಯಾದವಳು ಮಕ್ಕಳಲ್ಲಿಗೆ ಬರುವುದಕ್ಕೆ ಯಾಕಿಷ್ಟು ಯೋಚಿಸ್ತಾಳೆ ಅಂತ ನೋಡಿದ್ರೆ ನಿರಾಭರಣ ಸುಂದರಿಯಾಗಿದ್ದಾಳೆ. ದೇವಶಿಲ್ಪಿಯಾದಂಥ ವಿಶ್ವಕರ್ಮನಿಂದ ತಾಯಿಗೆ ಬೇಕು ಬೇಕಾದಂತ ಉಡುಗೆ ತೊಡುಗೆಯನ್ನ ಮಾಡಿಸಿ ತಾಯಿಗೆ ತೊಡಿಸಿದ ಹಾಗಾಯ್ತು. ಎಲ್ಲರೂ ಒಂದಾಗಿ ಜಯ ಜಯವೆನ್ನುವುದಾಗಿ ತಾಯಿಯನ್ನ ಧ್ಯಾನಿಸಿದರು.
ಜಯ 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 ಜಯ. ಅತಿ ದುರುಳು ಹೊರೆಯುವ ಬರದ ಚಕ್ರದೇವಿಗೆಯುದು ಕಮಲಜನ ಈಶನು ತ್ರಿಶೂಲವನಿತ್ತು ಸುರರೆಲ್ಲರೂ ತಮ್ಮಾಯಿದ ದೇವಿ ಚರಣ ಜಯಿತು ಅಭಿನಮಿಸಿ.
ಮಾತೆಯ ಮುಖಕ್ಕೊಂದು ಮಂಗಳ.
ಜಯತು ಜಯತು ಆದಿಮಾಯೇ. ಜಯತು ಜಯತು ಆದಿಮಾಯೇ ಸರ್ವ ಭಯ ನಿವಾರಿಣಿ ಕರುಣದಿಗಾಯೇ ದಯಸಾಗರೇ ಭಕ್ತಿಯಿಂದ ಪದ ಭಯವನ್ನು ಹೊರಗೊಂಬೆ ಅತಿ ಮುದದಿಂದ. ಜಯತು ಜಯತು ಆದಿಮಾಯೇ ಸರ್ವ ಭಯ ನಿವಾರಿಣಿ ಕರುಣದಿ
ಮಗನೇ ಬ್ರಹ್ಮ, ಮಗನೇ ವಿಷ್ಣು, ಮಗನೇ ಮಹೇಶ್ವರ.
ಜನನಿ.